ನಮಸ್ಕಾರಗಳು. ಮೊದಲನೇದಾಗಿ ಎಲ್ಲ ಪತ್ರಿಕಾ ಮಾಧ್ಯಮದವ್ರಿಗೆ ಹಾಗೂ ಪ್ರಿಂಟ್ ಮೀಡಿಯಾದ ಮಾಧ್ಯಮದವ್ರಿಗೆ ದೈವಜ್ಞ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಬಾಗಲಕೋಟೆಯವರ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇದೇ ದಿನಾಂಕ ಹದಿನಾರು ಎಂಟು ಎರಡು ಸಾವಿರದ ಇಪ್ಪತ್ತೈದು ಶನಿವಾರರಂದು ದೈವಜ್ಞ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಕೇಂದ್ರ ಕಚೇರಿ, ಅಂದರೆ ಕಳೆದ ಐದು ವರ್ಷಗಳ ಹಿಂದೆ ಒಂದು ಸಣ್ಣದಾಗಿ ಪ್ರಾರಂಭವಾದಂಥ ದೈವಜ್ಞ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಇವತ್ತು ನಿಮ್ಮೆಲ್ಲರ ಹಾಗೂ ಗ್ರಾಹಕರ ಒಂದು ಸಹಕಾರದಿಂದ ಇವತ್ತು ಒಂದು ಒಳ್ಳೆಯ ಹಂತದಲ್ಲಿ ತಲುಪಿದೆ ಅಂತ ಹೇಳಲಿಕ್ಕೆ ನಾನು ಮೊದಲನೇದಾಗಿ ಇಚ್ಛೆ ಪಡ್ತೇನೆ. ಒಂದು ದೈವಜ್ಞ ಸಮಾಜ ಅಂದರೆ ಒಂದು ಚಿಕ್ಕದಾದ ಸಮಾ ಸಮುದಾಯ, ಸಮಾಜ ಕೂಡ. ಆದರೂ ಕೂಡ ನಾವೇನಾದರೂ ಸಮಾಜಕ್ಕೆ ಕೊಡುಗೆ ನೀಡಬೇಕಂತ ಹೇಳಿ ಇವತ್ತು ಒಂದು ಐದಾರು ಜನ ಒಂದು ವಿಚಾರ ಮಾಡಿ ಬ್ಯಾಂಕನ್ನು ಪ್ರಾರಂಭ ಮಾಡಿದ್ದೆವು. ಇವತ್ತು ಆ ಬ್ಯಾಂಕು ಹೆಮ್ಮರವಾಗಿ ಒಳ್ಳೆಯ ಕೆಲಸ ಮಾಡ್ತಾ ಇವತ್ತು ಬೆಳೆದಿದೆ. ಇವತ್ತು ಇಲ್ಲೇ ಕಾಳಿದಾಸ ವಾಣಿಜ್ಯ ಸಂಕೀರ್ಣದಲ್ಲಿ ಶಾಪ್ ನಂಬರ್ ಒಂದು ಮತ್ತು ಎರಡು, ಕಾಳಿದಾಸ ಕಲ್ಯಾಣ ಮಂಟಪದ ಪಕ್ಕದ ಒಂದು ಎರಡು ಮಳಿಗೆಯನ್ನು ಹಿಡಿದು ಕೇಂದ್ರ ಕಚೇರಿಯನ್ನಾಗಿ, ಯಾಕಂದರೆ ಏನಾಗಿದೆ, ಹಳೆ ಊರಲ್ಲಿ ವ್ಯಾಪಾರ ಕುಂಠಿತವಾಗ್ತಾ ಬಂದಾಗ ಎಲ್ಲವನ್ನು ನವನಗರ ಮತ್ತು ವಿದ್ಯಾಗಿರಿಯಲ್ಲಿ ನಮ್ಮ ಜನ ಹೆಚ್ಚಿನ ಜನಸಂಖ್ಯೆಯಲ್ಲಿ ಅಂಗಡಿಯನ್ನು ಮಾಡ್ತಾ ತಮ್ಮ ಮನೆಗಳನ್ನು ಸ್ಥಳಾಂತರ ಮಾಡ್ತಾ ಇವತ್ತು ಉದ್ಯೋಗವನ್ನು ಇಲ್ಲಿ ರೂಪಿಸ್ಕೊಳ್ತಾ ಇದ್ದಾರೆ. ಆದ ಕಾರಣ ನಾವು ಕೂಡ ನವನಗರದಲ್ಲಿ ಮತ್ತು ವಿದ್ಯಾಗಿರಿ ಮಧ್ಯದಲ್ಲಿ ಒಂದು ಕೇಂದ್ರ ಕಚೇರಿ ಮಾಡಬೇಕಂತಂದಾಗ ಅಲ್ಲಿ ಕಾಳಿದಾಸ್ ಕಾಂಪ್ಲೆಕ್ಸಲ್ಲಿ ನಾವು ಎರಡು ಅಂಗಡಿಯನ್ನು ಹಿಡಿದು ಇವತ್ತು ಪ್ರಾರಂಭ ಮಾಡಿದ್ದೇವೆ. ಇದರ ಉದ್ಘಾಟನೆಯನ್ನು ನಮ್ಮ ಶ್ರೀ ಶ್ರೀ ಸಚ್ಚಿದಾನಂದ ಜ್ಞಾನೇಶ್ವರ ಭಾರತಿ ಸ್ವಾಮೀಜಿಯವರ ಅಮೃತಹಸ್ತದಿಂದ ಆಗಬೇಕಾಗಿತ್ತು. ಆದರೆ ಅವರು ಚಾತುರ್ಮಾಸಕ್ಕೆ ದಾವಣಗೆರೆಯಲ್ಲಿ ಕುಳಿತಿರೋ ಕಾರಣ ಅವರಿಗೆ ದಿನಾಂಕ ಅವರಿಗೆ ಬರಲಿಕ್ಕಾಗಲಿಲ್ಲ. ಅವರ ಒಂದು ಆಶೀರ್ವಾದದೊಂದಿಗೆ ಇವತ್ತು ನಾವು ಈ ಕಾರ್ಯಕ್ರಮವನ್ನು ನಮ್ಮೆಲ್ಲರ ಅಭಿವೃದ್ಧಿ ಹರಿಕಾರರು ಅವ್ರದ್ದು ಕೂಡ ನಮಗೆ ಮಾರ್ಗದರ್ಶನ ಮಾಡ್ತಾ ಬಂದಂಥ ಶ್ರೀ ವೀರಣ್ಣ ಚತ ಚರಂತಿಮಠ ಅವರು ಉದ್ಘಾಟನೆ ಮಾಡ್ತಾರೆ. ಅದೇ ರೀತಿ ನಮ್ಮ ನೆಚ್ಚಿನ ಸಂಸದರಾದಂಥ ಸನ್ಮಾನ್ಯ ಪಿ ಸಿ ಗದ್ದಿಗೌಡರು ಸಾಹೇಬರು, ಇನ್ನೊಬ್ಬರು ಸಂಸದರು ರಾಜ್ಯಸಭಾ ಸದಸ್ಯರು ನಮಗೆ ಮಾರ್ಗದರ್ಶಕರಾದಂಥ ನಾರಾಯಣ ಸಾಹೇಬ್ ಅಂಡಿಗೆ ಸಾಹೇಬರು, ಆಮೇಲೆ ನಮ್ಮ ನಗರಸಭೆ ಅಧ್ಯಕ್ಷರಾದಂಥ ಶ್ರೀಮತಿ ಸವಿತಾ ಲೆಂಕಣ್ಣವರವರು, ಉಪಾಧ್ಯಕ್ಷರಾದಂಥ ಶೋಭಾ ರಾವ್ ಅವರು, ಅದೇ ರೀತಿ ಕಾಳಿದಾಸ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರು, ಇದೆಲ್ಲ ಒಂದು ನಮ್ಮ ಕೇಂದ್ರ ಕಚೇರಿ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಂಥ ಶ್ರೀ ಜ್ಞಾನಪ್ಪಗೌಡ ಪಾಟೀಲ್ರವರು, ಅದೇ ರೀತಿ ನಮ್ಮ ಒಂದು ಇಂದು ಮಂಗಳೂರಿನಿಂದ ಬಾಗಲಕೋಟೆಗೆ ಬಂದಂಥ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರರು, ಆಮೇಲೆ ಮಂಗಳೂರು ಸಮಾಜದಲ್ಲೇ ಒಳ್ಳೆಯ ನಮ್ಮ ಸಮಾಜಕ್ಕೆ ಬಾಂಧವ್ಯನ ಇಟ್ಕೊಂಡಂಥ ಶ್ರೀ ಸಿದ್ಧಾರ್ಥ್ ಗೋಯಲ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಅದೇ ರೀತಿ ಎಲ್ಲ ಗುರು ಹಿರಿಯರು, ನಮ್ಮೆಲ್ಲರ ಗ್ರಾಹಕರ ಒಂದು ಇದರಿಂದ ಇವತ್ತು ನಾವು ಬೆಳಗ್ಗೆ ಹತ್ತುವರೆ ಗಂಟೆಗೆ ನಾವು ಉದ್ಘಾಟನೆಯನ್ನು ಮಾಡ್ತಾ ಇದ್ದೇವೆ. ಅನೇಕ ವಿಚಾರದಲ್ಲಿ ಬ್ಯಾಂಕಿನ ನಾವು ಹೇಳಿದ್ವಲ್ಲ, ಇವತ್ತು ವೈಯಕ್ತಿಕವಾಗಿ ದೈವಜ್ಞ ಬ್ರಾಹ್ಮಣ ಸಮಾಜ ಸದೃಢ ಸಮಾಜ ಆದರೆ ನಾವು ಏನಾದರೂ ಮಾಡಿ ಸಮಾಜಕ್ಕೆ ಒಂದು ಸೇವೆಯನ್ನು ಮಾಡಬೇಕಂದಾಗ ನಾವಿವತ್ತು ಬ್ಯಾಂಕನ್ನು ಪ್ರಾರಂಭ ಮಾಡಿ ಎಲ್ಲ ರೀತಿಯ ಅಚ್ಚುಕಟ್ಟಾದ ಒಂದು ಇದನ್ನು ಮಾಡ್ತಾಯಿದ್ದೇವೆ. ಅನೇಕ ಪ್ರಿಂಟಿಂಗ್ ಇದು ಪ್ಯಾಂಪ್ಲೆಟ್ ಇನ್ನೂ ಪ್ರಿಂಟ್ ಆಗಿಲ್ಲ, ನಿಮ್ಗೆ ನಾವು ತಲುಪಿಸ್ತೇವೆ. ಒಂದು ಬೇರೆ ಬೇರೆ ರೀತಿ ವಿಭಿನ್ನ ರೀತಿಯಾದಂಥ ಬಡ್ಡಿ ದರದಲ್ಲಿ, ಆಮೇಲೆ ನಮ್ಮ ಕೇಂದ್ರ ಕಡೆ ಉದ್ಘಾಟನೆ ಇರೋದ್ರಿಂದ ಅದಕ್ಕೆ ಬಡ್ಡಿ ದರವನ್ನು ಒಂದು ಪರ್ಸೆಂಟ್ ಹೆಚ್ಚಿಗೆ ಮಾಡಿ ನಾವಿವತ್ತು ಅನೇಕ ಗ್ರಾಹಕರಿಗೆ ಆರ್ ಡಿ ಇರ್ಬೋದು, ಆಮೇಲೆ ಕ್ಯಾಶ್ ಸರ್ಟಿಫಿಕೇಟ್ ಇರ್ಬೋದು, ದೈವಜ್ಞ ಗೋಲ್ಡ್ ಲೋನ್ ಇರ್ಬೋದು, ಈ ರೀತಿ ಅನೇಕ ವಿಚಾರಗಳನ್ನ ಇಟ್ಟುಕೊಂಡು ನಾವಿವತ್ತು ದೈವಜ್ಞ ಕೋಆಪರೇಟಿವ್ ಸೊಸೈಟಿ ಬೇರೆ ಬೇರೆ ಕರ್ನಾಟಕದಲ್ಲಿ ನಮ್ಮ ದೈವಜ್ಞ ಬ್ಯಾಂಕ್ ಒಳ್ಳೆಯ ಕೆಲಸನ ಮಾಡ್ತಾಯಿದೆ. ಬೆಳಗಾವದಲ್ಲಿರ್ಬೋದು, ಹುಬ್ಳಿಯಲ್ಲಿರ್ಬೋದು, ಇವತ್ತು ನಲವತ್ತು ಐವತ್ತು ವರ್ಷಗಳಿಂದ ಇವತ್ತು ಒಳ್ಳೆಯ ಇದ್ದಂಥ ಬ್ಯಾಂಕು ದಾವಣಗೆರೆಯಲ್ಲಿದೆ, ಶಿವಮೊಗ್ಗದಲ್ಲಿದೆ, ಬೆಂಗಳೂರಲ್ಲಂತೂ ನಾಲ್ಕು ಬ್ರ್ಯಾಂಚ್ಗಳಿದ್ದಾವೆ. ಈ ರೀತಿಯಾದಂಥ ಕೆಲಸ ಕಾರ್ಯನ ಮಾಡ್ತಾ ಇವತ್ತು ನಾವು ಒಂದು ಉದ್ಘಾಟನೆಯನ್ನು ತಮ್ಮೆಲ್ಲರ ಸಹಯೋಗದಿಂದ ಮಾಡ್ತಾ ಇದ್ದೇವೆ. ತಾವು ಕೂಡ ಆ ಕಾರ್ಯಕ್ರಮ ಎಲ್ಲರೂ ಆಗಮಿಸಿ ಆ ಒಂದು ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ನಾವು ಇನ್ನೊಂದು ಎರಡು ತಿಂಗಳಲ್ಲಿ ಅದನ್ನು ಈಗ ಸುಮ್ಮ ಸಂಕ್ಷಿಪ್ತವಾಗಿ ಹೇಳ್ತಾ ಇದ್ದೇನೆ. ನಮ್ಮದು ಸೆಕ್ಟರ್ ನಂಬರ್ ಐವತ್ತ ನಾಲ್ಕರಲ್ಲಿ ನಿವೇಶನ ಮುಳುಗಡೆಯಾಗಿ ನಾವು ಬಂದಾಗ ಐವತ್ನಾಲ್ಕರಲ್ಲಿ ನಿವೇಶನ ಕಟ್ಟಿದರು. ಈಗ ಹದಿನೈದು ವರ್ಷಗಳ ಹಿಂದೆ ನಾವು ದೇವಸ್ಥಾನವನ್ನು ಕಟ್ಟಿ ಅದೇ ದಿವಸ ಎಲ್ಲರ ಹಿರಿಯರ ಸನ್ಮಾನ್ಯ ಕಾರಜೋಳ ಸಾಹೇಬರು, ಚರಂತಿಮಠ ಸಾಹೇಬರೆಲ್ಲ ಇದ್ದು ಅಲ್ಲಿ ಕಲ್ಯಾಣ ಮಂಟಪದ ಭೂಮಿ ಪೂಜೆಯನ್ನು ಕೂಡ ಮಾಡಿದ್ವಿ. ಅನಿವಾರ್ಯ ಕಾರಣದಿಂದ ಸ್ವಲ್ಪ ಅನುದಾನ ಕೊರತೆಯಿಂದ ಇವತ್ತು ಕುಂಠಿತಗೊಳ್ತಂಥ ಕಾಮಗಾರಿ ಇವತ್ತು ಕೊನೆಯ ಹಂತದಲ್ಲಿದೆ. ಶ್ರೀಗಳು ಸೆಪ್ಟೆಂಬರ್ ಇಪ್ಪತ್ತು ಆಗ ಸೆಪ್ಟೆಂಬರ್ ಇಪ್ಪತ್ತೆರಡು ಚಾತುರ್ಮಾಸ ಆದ ನಂತರ ಒಂದು ದಿನಾಂಕವನ್ನು ನಿಗದಿ ನಿಗದಿಪಡಿಸ್ತಾರೆ. ಒಳ್ಳೆಯ ಸುಸಜ್ಜಿತ ಕಲ್ಯಾಣ ಮಂಟಪ, ಶ್ರೀ ದೈವಜ್ಞ ಕಲ್ಯಾಣ ಮಂಟಪ ಅಂಥೇಳಿ ಅದು ಕೂಡ ಲೋಕಾರ್ಪಣೆ ಆಗ್ತದೆ. ಅದು ಇನ್ನೂ ದಿನಾಂಕವನ್ನು ನಿಗದಿಪಡಿಸಿಲ್ಲ. ಅವಾಗೂ ಕೂಡ ತಮ್ಮದೆಲ್ಲ ಸಹಕಾರ ಮುಖ್ಯ. ಯಾಕಂದರೆ ಬ್ಯಾಂಕು ಯಾವುದೇ ರೀತಿಯಾದ ನಡೆದು ಬಿಡ್ತಾವೆ, ಕಲ್ಯಾಣ ಮಂಟಪ ಸ್ವಲ್ಪ ಪ್ರಚಾರ ಬೇಕಾಗತ್ತೆ. ಯಾಕಂದ್ರೆ ಒಂದು ಅದು ಬಾಡಿಗೆ ಕೂಡ ಒಂದು ಎಲ್ಲರೂ ನಮ್ಮ ಕಮಿಟಿಯವರು ವಿಚಾರ ಮಾಡಿ ನಿಗದಿಪಡಿಸಿ ಎಲ್ಲರಿಗೂ ಒಂದು ಜನರಿಗೆ ಒಳ್ಳೆಯ ಒಂದು ಕಲ್ಯಾಣ ಮಂಟಪ ಸುಮಾರು ನಾಲ್ಕು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಮಾಡೋಂಥ ದೈವಜ್ಞ ಕಲ್ಯಾಣ ಮಂಟಪ ಅದೂ ಕೂಡ ಉದ್ಘಾಟನೆ ಆಗಲಿದೆ. ಕಾರಣ ಅದನ್ನು ದಿನಾಂಕ ಆದ ತಕ್ಷಣ ಹೇಳ್ತೀವಿ. ಆದರೆ ಇವತ್ತು ಈ ಬ್ಯಾಂಕಿನ ಪ್ರಾರಂಭೋತ್ಸವ, ನಮ್ಮ ಕೇಂದ್ರ ಕಚೇರಿ ಉದ್ಘಾಟನೆ, ಅದಕ್ಕೆಲ್ಲ ತಮ್ಮ ಸಹಕಾರ ಇರಬೇಕು ಅಂಥೇಳಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೋತಾ ಇದ್ದೇನೆ.
ಈಗ ಐದು ವರ್ಷದಲ್ಲಿ ಸುಮಾರು ಹದಿಮೂರು ನೂರ ಎಂಬತ್ತೇನೋ ನಿನ್ನೆ ನಾನು ನಮ್ಮ ಮ್ಯಾನೇಜರ್ ಕೇಳ ಹದಿಮೂರು ನೂರ ಎಂಬತ್ತು ಜನ ಆಗಿದ್ದಾರೆ ಅಂಥೇಳಿ. ಒಳ್ಳೆಯ ಒಂದು ನಮಗೆ ಟಾರ್ಗೆಟ್ ಕೊಟ್ಟಿದ್ದು ಏಳ್ನೂರು ಸ್ಟಾರ್ಟಿಂಗ್ ಮಾಡ್ಬೇಕಾದ್ರೆ, ಒಂದು ಬ್ಯಾಂಕ್ ಮಾಡ್ಬೇಕಾದ್ರೆ ನಾವು ಸ್ಟಾರ್ಟಿಂಗೇ ಒಂದು ಸಾವಿರ ಮಾಡಿದ್ದೀವಿ ರೀ. ಈಗ ಒಂದು ಸುಮಾರು ಹದಿಮೂರು ನೂರ ಎಂಬತ್ತು ಅಂಥೇಳಿ ನಿನ್ನೆ ಇದು ಅದನ್ನು ಹೆಚ್ಚು ಕಡಿಮೆ ಹದಿನೈದು ನೂರು ಆಗಿರ್ಬೋದು ಅಂತೇಳಿ ನನ್ನ ಅನಿಸಿಕೆ ಒಂದು ಶೇರ್ದಾರ.
ಈಗ ಬ್ರ್ಯಾಂಚ್ ಅದಾವ ಅಂದ್ರಲ್ಲ, ಬ್ರ್ಯಾಂಚಸ್?
ಏನು ಸರ್, ಬ್ರ್ಯಾಂಚಸ್ ಈಗ ಒಂದು ಹಳೆ ಊರಲ್ಲೇ ಇತ್ತು ರೀ. ಅದು ಪ್ರಿಮೇಸಸ್ ಸ್ವಲ್ಪ ನಮ್ಗೆ ಮೀಟಿಂಗ್ ಹಾಲ್ ಅದು ಅನಿವಾರ್ಯ ಇತ್ತು. ಆಮೇಲೆ ಇನ್ನೊಂದು ಏನಂದ್ರೆ ನಮ್ಮ ಆಲ್ಮೋಸ್ಟ್ ಈಗ ಉದ್ಯೋಗಸ್ಥರೆಲ್ಲ ನವನಗರ ವಿದ್ಯಾಗಿರಿ ಬಂದುಬಿಟ್ಟಿವಿ ರೀ. ದೊಡ್ಡ ದೊಡ್ಡ ಅಂಗಡಿಗಳಲ್ಲಿ ಇಲ್ಲ ಆಗ್ಯಾವ. ಅಲ್ಲೇ ಮಾರ್ಕೆಟ್ನಲ್ಲಿ ನಿಮಗೂ ಗೊತ್ತೈತೆ ವಹಿವಾಟ ಸಿಕ್ಕಾಪಟ್ಟೆ ಕುಂಠಿತಗೊಂಡೈತಿ. ಎಲ್ಲರೂ ನವನಗರ ವಿದ್ಯಾಗಿರಿ ನೋಡ್ತಾರೆ.
ಬೆಂಗಳೂರು ಅಲ್ಲೆಲ್ಲ ಅದಾವ ಅಂದ್ರಲ್ಲ ಅವು?
ಅವು ಅದಾವೆ ಸರ್. ಬೆಂಗಳೂರು ಅಂದ್ರೆ ಅವು ಅಂದ್ರೆ ದೈವಜ್ಞ ಇದು ನಮ್ಮದು ಇದು ನಮ್ಮದು
ಅವು ಬೇರೆ ಇದ್ರ ಬ್ರಾಂಚಸ್. ಇವು ಎರಡೇ ಬ್ರಾಂಚ್ ಇದು. ಇದು ಒನ್ ಒಂದೇ ಫಸ್ಟ್ ಬ್ರಾಂಚ್ ಇದು ಹೆಡ್ ಹೆಡ್ ಆಫೀಸ್
ಇದು ಒಂದೇದಿತ್ತು ರೀ. ಅದನ್ನೇ ಈಗ ಬ್ರ್ಯಾಂಚ್ ಮಾಡಿ ಇದಕ್ಕೆ ಕೇಂದ್ರ ಕಚೇರಿ ಮಾಡತ್ತೀವಿ ರೀ.
ಮಾಡಕ್ಕೆ.
ಅಲ್ಲೆಲ್ಲ ಸಿಸ್ಟಮೆಟಿಕ್ ಆಗಿ ಮೀಟಿಂಗ್ ಹಾಲ್ ಗೀಲ್ ಮಾಡಿ. ಅಲ್ಲೇನಾಗಿತ್ತು ರೀ ಅವಾಗ ಬೇತಾಳವ್ರ ಕಾಂಪ್ಲೆಕ್ಸ್ನ್ಯಾಗ ನಮ್ಮದು ಆಗ ಸ್ಟಾರ್ಟಿಂಗ್ ಇತ್ತು. ಹೀಗಾಗಿ ಅಲ್ಲಿ ಹಿಡಿದು ಪ್ರಾರಂಭ ಐದು ವರ್ಷದಿಂದ ನಿಮ್ಮೆಲ್ಲರ ಸಹಕಾರ ಮಾಡಿದ್ದೀವಿ. ಈಗ ಅಲ್ಲಿ ಕಾಳಿದಾಸ ಇದ್ರೊಳಗೆ ಮೀಟಿಂಗ್ ಹಾಲ್ ಎಲ್ಲ ಸಿಸ್ಟಮೆಟಿಕ್ ಮಾಡೀವಿ ರೀ. ಆಮೇಲೆ ಲಾಕರ್ ಸಿಸ್ಟಮ್ ಅಂದ್ರೆ ಪಬ್ಲಿಕ್ಕಿಗೆ ಲಾಕರ್ ಅಲ್ಲ, ನಮ್ಮ ಸೇಫ್ಟಿಗೋಸ್ಕರ ಲಾಕರ್ ಗೀಕರ್ ಎಲ್ಲ ಮಾಡಿ ಒಂದು ವ್ಯವಸ್ಥಿತವಾಗಿ ಮಾಡಿದ್ದೀವಿ ರೀ. ಈಗ ತಮ್ಮದೆಲ್ಲ ಸಹಕಾರ ಇರಲಿ ಅಂತ. ನಮ್ಮದು ಮೆಂಬರ್ಶಿಪ್ ಹಂಡ್ರೆಡ್ ರುಪೀಸ್ ಐತ್ರಿ, ಫೈವ್ ಹಂಡ್ರೆಡ್ ರುಪೀಸ್ ಶೇರ್ ಐತೆ.
Share six fifty.
share Six fifty ಮಾಡ್ತೀವಿ ರೀ. ಅದ್ರೊಳಗೆ S B five hundred ಇದು ಮಾಡಿ.
S S B ಒಂದು five hundred, ಹನ್ನೊಂದು ನೂರ ಐವತ್ತು ಅಂದ್ರೆ ಫುಲ್. ವಂದನಾರ್ಪಣೆಯನ್ನು ಸಲ್ಲಿಸುತ್ತಾ ಈ ಪತ್ರಿಕಾಗೋಷ್ಠಿಯನ್ನು ಇಲ್ಲಿಗೆ ಮುಕ್ತಾಯಗೊಳಿಸುತ್ತೇವೆ ಅಂತೇಳಿ ಎಲ್ಲರಿಗೂ ನಮಸ್ಕಾರ.